ನಮಸ್ಕಾರ. ನಾವೆಷ್ಟೋ ಕಡೆ ಸರಣಿ ಆತ್ಮಹತ್ಯೆಗಳು ಪ್ರಕರಣಗಳು ನೋಡ್ತಾ ಇರ್ತೀವಿ. ಒಂದು ಮೂರು ಜನ, ನಾಲ್ಕು ಜನ, ಐದು ಜನ, ಏಳು ಜನ, ಎಂಟು ಜನ, ಒಂಬತ್ತು ಜನ, ಒಂಬತ್ತು ಜನಗಳು ಸರಣಿ ಆತ್ಮಹತ್ಯೆಗಳು. ಮನೆ ಒಳಗಡೆ ಸೂಯಿಸೈಡ್ ಮಾಡ್ಕೊಂಬಿಡ್ತಾರೆ, ನೇಣು ಹಾಕ್ಕೊಂಡು ಸತ್ತೋಗ್ಬಿಡ್ತಾರೆ. ಎಷ್ಟೋ ಕಡೆ ಈ ದೇವಸ್ಥಾನಗಳಿಗೆ ಹೋಗುವ ಸಂದರ್ಭದಲ್ಲಿ, ದರ್ಶನ ಮಾಡುವ ಸಂದರ್ಭದಲ್ಲಿ, ಆಮೇಲೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇರ್ತಾರೆ, ಶಬರಿಮಲೆಗೆ ಅಥವಾ ಬೇರೆ ಬೇರೆ ಒಂದು ಉತ್ತರಾಖಂಡ ಪುಣ್ಯಕ್ಷೇತ್ರಗಳಿಗೆ ಹೋಗುವ ಸಂದರ್ಭದಲ್ಲಿ ಸರಣಿ ಅಪಘಾತಗಳಾಗ್ಬಿಡುತ್ತೆ, ಆಕ್ಸಿಡೆಂಟ್ಸ್ ಆಗಿ ದುರ್ಮರಣ ಹೊಂದ್ಬಿಡ್ತಾರೆ. ಮತ್ತು ಈ ಜಲ ಪ್ರತಾಪಕ್ಕೆ ಬಿದ್ದುಬಿಡ್ತಾರೆ, ನೀರಿಗೆ, ನದಿಗೋ, ಹಳ್ಳ ಕೊಳ್ಳಗಳಿಗೋ ಎಲ್ಲೋ ಕಡೆ ಹೋಗುವಾಗ ವೆಹಿಕಲ್ ಬಿದ್ದು ಒಂದು ಐದು ಜನ, ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನ, ಬಸ್ ಆಗ್ಬೋದು, ಕಾರ್ ಆಗ್ಬೋದು, ಟೆಂಪೋ, ಟಿ ಟಿ ಆಗ್ಬೋದು, ಸರಣಿ ಒಂದು ನೀರಿನಲ್ಲಿ ಬಿದ್ದುಬಿಟ್ಟು ಸಾಕಷ್ಟು ಜನ ತೀರೋಗ್ಬಿಡ್ತಾರೆ. ಇಂಥವನ್ನೆಲ್ಲ ಟಿ ವಿಗಳಲ್ಲಿ ನಾವು ನೋಡಿದ್ದೀವಿ. ಸರಣಿ ಅಪಘಾತಗಳು, ಸರಣಿ ಆತ್ಮಹತ್ಯೆಗಳು, ಸೂಯಿಸೈಡ್ ಮಾಡ್ಕೊಂಡಿರೋದು, ನೇಣು ಹಾಕ್ಕೊಂಡು ಸತ್ತೋಗಿರೋದು, ಮನೆ ಒಳಗಡೆ, ಹೊರಗಡೆ ಹೋದಾಗ ಎಲ್ಲೋ ಮನೆ ಒಳಗಡೆ ಇರ್ತಾರೆ, ಸಡನ್ನಾಗಿ ಗುಡ್ಡ ಕುಸಿದ್ಬಿಟ್ಟು ಒಂದೇ ಸರಿ ಮನೆಯಲ್ಲಿ ಆರು ಏಳು ಜನ ಜೀವಂತ ಜೀವ ಸಮಾಧಿನೇ ಆಗೋಗ್ಬಿಡ್ತಾರೆ. ಇದಕ್ಕೆಲ್ಲ ಕಾರಣ ಏನು? ಯಾಕೆ ಈ ಥರ ಆಗುತ್ತೆ? ಯಾವಾಗ ಆಗುತ್ತೆ ಇದು ಅಂದರೆ ನೋಡಿ, ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಹಿಂದೆ ಮುಂದೆ, ಹುಣ್ಣಿಮೆ ದಿನ, ಹುಣ್ಣಿಮೆ ಹಿಂದೆ ಮುಂದೆ, ಅಷ್ಟಮಿ ತಿಥಿಗಳಲ್ಲಿ, ನವಮಿ ತಿಥಿಗಳಲ್ಲಿ, ಮಂಗಳವಾರದಂದು ಅಥವಾ ಶನಿವಾರದಂದು, ಅರ್ಥ ಆಯ್ತಾ? ಗ್ರಹಣದ ದಿನ, ಸೂರ್ಯಗ್ರಹಣದ ದಿನ, ಸೂರ್ಯಗ್ರಹಣ ಹಿಂದೆ ಮುಂದೆ, ಚಂದ್ರಗ್ರಹಣ ದಿನ, ಚಂದ್ರಗ್ರಹಣ ಹಿಂದೆ ಮುಂದೆ, ಇವೆಲ್ಲ ಈ ರೀತಿ ನಡೆಯ ಅಂತ ಒಂದು ಲಕ್ಷಣಗಳು ಕಂಡುಬರುತ್ತೆ. ಇವನ್ನ ಸಾಕಷ್ಟು ನಾವು ಮೆಲುಕು ಹಾಕಿದಾಗ ಟಿ ವಿ, ಮೀಡಿಯಾ, ಮಾಧ್ಯಮ ಲೋಕಗಳಲ್ಲಿ ಇವನ್ನೆಲ್ಲ ವಿಸ್ತಾರ ಮಾಡ್ತಿರ್ತಾರೆ. ಈ ರೀತಿ ಮನೆಯಲ್ಲಿ ಸರಣಿ ಒಂದು ಆತ್ಮಹತ್ಯೆ ಆಗಿಬಿಟ್ಟಿದೆ, ಎಷ್ಟೋ ದಿನಗಳಾದ ಮೇಲೆ, ಎಷ್ಟೋ ವರ್ಷಗಳಾದ ಮೇಲೆ ಇದೆಲ್ಲ ಬಯಲಿಗೆ ಬಂದಿರುತ್ತೆ. ಈ ಥರದ್ದೆಲ್ಲ ನಾವು ಟಿ ವಿಗಳಲ್ಲಿ, ಮಾಧ್ಯಮದಲ್ಲಿ ಇಂಥವೆಲ್ಲ ನೋಡಿರ್ತೀವಿ. ಆಪ್ ಅಪಘಾತಗಳಾಗೋದು, ಬಸ್ನಲ್ಲಿ ಹೋಗ್ತಾ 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 ಯಾವುದೋ ಒಂದು ಪ್ರತಾಪಕ್ಕೆ ಬಿದ್ದು ಬಸ್ನಲ್ಲಿರೋ ನಲವತ್ತು ಜನ, ಐವತ್ತು ಜನ ಜೀವಂತ ಅಲ್ಲೇ ಹೋಗಿ ಅವರು ತೀರೋಗ್ಬಿಟ್ಟಿರ್ತಾರೆ. ಇವೆಲ್ಲ ಯಾಕಾಗುತ್ತೆ, ಯಾವ ಸಂದರ್ಭದಲ್ಲಿ ಆಗುತ್ತೆ ಅಂದರೆ ಈ ರೀತಿ ಆ ಟೈಮಲ್ಲಿ ನೆಗೆಟಿವ್ ಎನರ್ಜಿ ಹೈ ಇರುತ್ತೆ. ಇಂಥ ಸಂದರ್ಭದಲ್ಲಿ ಇವು ಆಗುವ ಎಲ್ಲ ಲಕ್ಷಣಗಳಿರುತ್ತೆ.
ನಮಸ್ಕಾರ.